ಮಾಗಡಿ ಮುಖ್ಯ ರಸ್ತೆ ಸುಂಕದಕಟ್ಟೆ ನೂತನ ಎಲೆಕ್ಟ್ರಿಕಲ್ ಕಾರ್ ಶೋರೂಮ್ ಉದ್ಘಾಟನಾ ಕಾರ್ಯಕ್ರಮ. ಖ್ಯಾತ ಚಿತ್ರನಟಿ ಸಪ್ತಮಿ ಗೌಡ ಅವರು ಇಂದು ಮಾಗಡಿ ರಸ್ತೆಯಲ್ಲಿರುವ ಅರ್ಥ ಕಾರ್ಸ್ ಶೋರೂಂನಲ್ಲಿ ಹೊಸ ಎಂಜಿ ಮೋಟಾರ್ಸ್ನ ವಿಂಡ್ಸರ್ ಇವಿ ಕಾರನ್ನು ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ಎಂಜಿ ಸೌತ್ ಝೋನ್ನ ಡೀಲರ್ ಡೆವಲಪ್ಮೆಂಟ್ ವಿಭಾಗದ ಮುಖ್ಯಸ್ಥರಾದ ನೂಪುರ್ ಜೈನ್, ಅರ್ಥ ಕಾರ್ಸ್ನ ಸಿಇಒ ಚೆ ಜೈನ್, ಮಾನವ ಸಂಪನ್ಮೂಲ ಅಧಿಕಾರಿಯಾಗಿರುವ ನಾಗಶ್ರೀ ಅವರು ಉದ್ಘಾಟನೆ ಮಾಡಿದರು. ವಿಂಡ್ಸರ್ ಕಾರು ವಿವಿಧ ಶೈಲಿಯಲ್ಲಿ ಲಭ್ಯವಿದೆ. ಸಾರ್ವಜನಿಕರಿಗೆ ಆರಾಮದಾಯಕ ಕಾರುಗಳನ್ನು ಖರೀದಿ ಮಾಡಬಹುದು. ಸಾಲ ಸೌಲಭ್ಯ ನಮ್ಮಲ್ಲಿ ದೊರೆಯುತ್ತದೆ. ಅತ್ಯಂತ ಅಗ್ಗದ ಬೆಲೆಯಲ್ಲಿ ಐಷಾರಾಮಿ ವಿಂಡ್ಸರ್ ಕಾರುಗಳು ಮನೆಯಲ್ಲಿದ್ದರೆ ಚೆನ್ನ.
Congratulations for Artha Cars with MG. They are having such a good partnership, and I think Artha Cars ಅವ್ರದ್ದು ಅವ್ರ ವಿಷನ್ ಆಗಿರ್ಬೋದು to provide good quality service and to make it affordable to people. And also ಒಂದ್ಸತಿ ನೀವು ಯಾರೇ ಒಬ್ರು ನೀವು ಕೇಳಿದ್ರಿ ಏನು ಬೇರೆ ಶೋರೂಮ್ಗೂ ಅಥವಾ ಈ ಶೋರೂಮ್ಗೂ ವ್ಯತ್ಯಾಸ ಇದೆ ಅಂತ. ಯಾರೇ ಒಬ್ರು ಕಸ್ಟಮರ್ ಬಂದರೆ, ಸೊ ಅವ್ರು ಎಂಟರ್ ಆಗೋದಕ್ಕಿಂತ ಅವರು ಕಾರ್ ತಗೊಂಡು ಆಚೆ ಹೋಗೋವರೆಗೂ ಒಂದು ವಾಪಸ್ ಬರಬೇಕು ಇವ್ರ ಹತ್ರ ಅನ್ನೋ ಫೀಲ್ ಬರುತ್ತೆ, ಬರಬೇಕು. ಇಲ್ಲ ಅಂದ್ರೆ ಅಥವಾ ಇನ್ನೊಬ್ರಿಗೆ ಹೋಗಿ ಹೇಳ್ತೀವಿ, ಇಲ್ಲಿ ಹೋಗಿದ್ದೆ ಶೋರೂಮ್ ಅಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಸಾಕಷ್ಟು ಜನಕ್ಕೆ ಒಂದು ಕಾರ್ ತಗೋಬೇಕು ಅಂತ ಇರುತ್ತೆ, ತುಂಬಾ ಜನ ರಿಸರ್ಚ್ ಮಾಡಿರಲ್ಲ. ಸೊ ಇಲ್ಲಿ ಬಂದಾಗ ಆ ಕಾರ್ ಬಗ್ಗೆ ತಿಳಿಸೋದಾಗಿರ್ಬೋದು ಅಥವಾ ಅದನ್ನ ಫಾರ್ ಎಕ್ಸಾಂಪಲ್ ಇವತ್ತು ಹೊಸ ಕಾರ್ ಇದೆ ಇಲ್ಲಿ ವಿನ್ಸರ್ ಅನ್ನೋ ಕಾರ್, ಸೊ ಎಲ್ರಿಗೂ ಅದನ್ನ ನೋಡ್ಬೋದು. ಸೊ ನೀವು ನೋಡಿದಾಗ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಕಾರ್ದು ಅಂತ. ಅವ್ರ ಎಷ್ಟು ಫೀಚರ್ಸ್ ಇದೆ ಈ ಹೊಸ ವಿನ್ಸರ್ ಕಾರಲ್ಲಿ, and it's a very luxurious car. ಅವ್ರ ಹಾಗೆ ಕ್ವೆಶನ್ಸ್ ಇರುತ್ತೆ, ನಾವು ಇವಿ ಕಾರ್ ತಗೊಬೇಕಾದ್ರೆ ಎಲ್ಲಿ ಚಾರ್ಜಿಂಗ್ ಸಿಗುತ್ತೋ ಇಲ್ವೋ, ನಮ್ಮ ಕಾರ್ ಮಧ್ಯದಲ್ಲಿ ನಿಂತೋಗ್ಬಿಟ್ರೆ ಏನ್ ಮಾಡೋದು, ಅಲ್ಲೇ ಬಿಟ್ಟು ಹೋಗ್ಬೇಕಾ, ಸರ್ವಿಸ್ ಹೆಂಗೆ ಅಂತ. ಬಟ್ ಅರ್ಥ ಕಾರ್ಸ್ ಅವ್ರದ್ದು they also have nine service stations ಅನ್ಸುತ್ತೆ. ರೇಟ್ಸ್ ಅಲ್ಲಿ ಸಿಗ್ತಾ ಇದೆ. I think ex showroom price is 13.49 lakhs and luxurious car ಸಿಗ್ತಾ ಇದೆ ಅಂದ್ರೆ I think congratulations to the entire MG team. And car ತಗೋಬೇಕು ಅಂತಿದ್ದೀರಾ, ಪಿತೃಪಕ್ಷ ಬೇರೆ ಮುಗೀತಾ ಇದೆ, ಸೊ ತುಂಬಾ ಜನ ಅನ್ಕೊಂಡ್ ಇವಾಗ ಸ್ಟಾರ್ಟ್ ಮಾಡ್ತೀರಾ ಏನೋ ಹೊಸದಾಗಿ ತಗೊಳಕ್ಕೆ. ಸೊ ಬನ್ನಿ ಖಂಡಿತ ಅರ್ಥ cars, they're authorised MG dealers. So come to Artha Cars. ಇಲ್ಲೇ ಮಾಗಡಿ ರೋಡ್ ಸುಂಕದಕಟ್ಟೆ ಹತ್ರ ಇದೆ. ಸೊ ಕಮ್ ಓವರ್, ಕಾರ್ ಇದೆ ಇಲ್ಲಿ. So look, have a feel of the car, and I think ನಿಮ್ಗೆ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ.
ಮೇಡಮ್, ನೀವೇನಾದ್ರು ಪರ್ಚೇಸ್ ಮಾಡಿದ್ರಿ ಇದಕ್ಕೆ ಮುಂಚೆ ಓಡಾಡಿದ್ದೀರಾ?
ಇಲ್ಲ, ಜೆಪಿ ನಗರ್ ನಾನು ಆವಾಗಲೇ ಹೇಳ್ತಾ ಇದ್ದೆ, ಜೆಪಿ ನಗರ್ ಬಾಟಾ ಶೋರೂಮ್ ಪಕ್ಕ ಇದೆ ಅಲ್ಲಿ. ನಾನು ನೋಡಿದ್ದೀನಿ, ಅವ್ರಿಗೆ ಅದೇ ಹೇಳ್ತಾ ಇದ್ದೆ, ನಾನು ಒಳಗಡೆ ಹೋಗಿಲ್ಲ, ಬಟ್ ಖಂಡಿತ ನಾನು ಫ್ರೆಂಡ್ ಕಾರಲ್ಲಿ ಕೂತಿದ್ದೀನಿ.
ಅವ್ರ ಹತ್ರ ಇದೆ, ಅವಳ ಹತ್ರ ಎಂಜಿ ಕಾರ್ ಇತ್ತು. ಸೊ ಆ ಕಾರಲ್ಲಿ ಕೂತಿದ್ದೀನಿ and it's
Offering to the automobile industry in India. And with this car, EV, whenever anybody wants to buy an electric vehicle, there are so many apprehensions that the cost of the vehicle is higher, battery cost is higher and all. So we have come up with a unique offering called Battery as a Service, wherein you can get two finance options where you can finance car separately and battery separately. Battery is a rental services pe we are offering, so that your expense or the initial investment for an electric car was very much rationalized, and this car has made affordable to most of the common public of the country. And this is our contribution to the industry to make the electric cars more affordable to normal public of this country. And this is our contribution to the industry and our offering to the nation.
So I'm specially from Delhi, and Delhi we hardly see any blue sky. Only in like Bangalore we see blue sky.
It's covered with smog.
Yes. So guys, before we take Bangalore to that level, let's adapt the EV mobility. And with that objective, guys, we are coming up with a new car, Windsor, which is a business class CUV. And definitely this is going to enhance the experience, will like help all the people to come to the EV adaptation. And of course, we are launching the superstar car with us, with the superstar. So that's what we will be soon doing with Artha Motors.